ಎಪ್ಪತ್ತೇಳು ವಚನಗಳು ಬರೆದರು ಚೌಡಿನವರು ಒಂದು ವಶನದೊಳಗೆ ಅವ್ರು ಏನು ಹೇಳ್ತಾರ ಇರುವಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳನ್ನು ಹುಟ್ಟಿಸುವನು ಬ್ರಹ್ಮನು ಘನವಯ್ಯ ಬ್ರಹ್ಮನು ಘನವೆಂದರೆ ಬ್ರಹ್ಮನು ಘನವಲ್ಲ ಬ್ರಹ್ಮನು ಕಮಲದಲ್ಲಿ ಹುಟ್ಟಿದನು ಕಮಲ ಘನವಯ್ಯ ಕಮಲ ಘನವೆಂದರೆ ಕಮಲ ಘನವಲ್ಲ ಆ ಕಮಲವು ಕೆಸರಿನಿಂದ ಆದದ್ದು ಕೆಸರು ಘನವಯ್ಯ ಕೆಸರು ಘನವೆಂದರೆ ಕೆಸರು ಘನವಲ್ಲ ಆ ಕೆಸರು ನೀರಿನಿಂದ ಆದದ್ದು ನೀರು ಘನವಯ್ಯ ನೀರು ಘನವಂದರೆ ನೀರು ಘನವಲ್ಲ ಆ ನೀರು ಸಮುದ್ರದಲ್ಲಿ ಪುಟ್ಟಿತು ಸಮುದ್ರ ಘನವಯ್ಯ ಸಮುದ್ರ ಘನವಂದರೆ ಸಮುದ್ರ ಘನವಲ್ಲ ಆ ನಮ್ಮ ಅಗಸ್ತ ಮಹರ್ಷಿಗಳು ಮೂರೇ ಗುಟುಕನ ಕುಡಿದು ಬತ್ಸಲ ಮಾಡಿದರು ನಮ್ಮ ಅಗಸ್ತ ಮಹರ್ಷಿಗಳು ಘನವಯ್ಯ ಅಗಸ್ತ ಮಹರ್ಷಿಗಳು ಘನವಂದರೆ ಅಗಸ್ತ ಮಹರ್ಷಿಗಳು ಘನವಲ್ಲ ಆ ನಮ್ಮ ಅಗಸ್ತ ಮಹರ್ಷಿಗಳು ಕುಂಭದಲ್ಲಿ ಹುಟ್ಟಿದರು ಹೊಟ್ಟಿ ಘನವಯ್ಯ ಹೊಟ್ಟಿ ಘನವಂದರೆ ಹೊಟ್ಟಿ ಘನವಲ್ಲ ಈ ಶರೀರವು ಭೂಮಿಯಿಂದ ಆದದ್ದು ಭೂಮಿ ಘನವಯ್ಯ ಭೂಮಿ ಘನವಂದರೆ ಭೂಮಿ ಘನವಲ್ಲ ನಮ್ಮ ಆದಿಶೇಷನೇ ಹೆಡಿಗೆ ಮಳ ಆದಿತ್ತು ಭೂಮಿ ನಮ್ಮ ಆದಿಶೇಷನು ಘನವಯ್ಯನು ಒಂದು ಮಳಕಮ್ಮ ಕಮ್ಮತ್ರಿ ಇದು ಭೂಮಿ ಆದಿಶೇಷನು ಘನವಂದರೆ ಆದಿಶೇಷನು ಘನವಲ್ಲ ಪಾರ್ವತಿ ದೇವಿಯ ಕಿರುಬಳ್ಳಿನ ಉಂಗುರಕ್ಕೆ ಮಳ ಕಮ್ಮ ಅಂದ್ರೆ ಆದಿಶೇಷ ನಮ್ಮ ಪಾರ್ವತಿ ದೇವಿಯು ಘನವಯ್ಯ ಪಾರ್ವತಿ ದೇವಿಯು ಘನವೆಂದರೆ ಪಾರ್ವತಿ ದೇವಿಯು ಘನವಲ್ಲ ನಮ್ಮ ವಿಶ್ವರೂಪ ಶಿವನ ಎಡದೊಡೆಯ ಹೊರತ ಬಲದೊಡೆಯ ಗುರುತಿಲ್ಲ ನಮ್ಮ ಶಿವನು ಘನವಯ್ಯ ಶಿವನು ಘನವೆಂದು ಏ ಶಿವನು ಘನವೆಂದರೆ ಶಿವನು ಘನವಲ್ಲ ಕಲ್ಯಾಣಪುರದಲ್ಲಿರುವ ಹೃದಯ ಬಸವನ ಹೃದಯದಲ್ಲಿ ಮನಿ ಮಾಡಿಕೊಂಡಿದ್ದ ನಮ್ಮ ಬಸವರಾಜನು ಘನವಯ್ಯ ಬಸವರಾಜನು ಘನವೆಂದು ಹೇಳಿದ ಆತ ನಮ್ಮ ಅಂಬಿಗಾರ ಚೌಡಯ್ಯ ನಿಜ ಶರಣಂತೆ ಇದರ ಮ್ಯಾಗ ಅರ್ಥ ಮಾಡ್ಕೊನಿ ಅದಕ್ಕೆ ಅವರೆಲ್ಲ ಇದೇ ಮುಖ್ಯ ಮೊದಲ ತಂಗಿ ಜೀವದ ಜೀವಾಳ ಶೋಧ ಮಾಡಿ ನೋಡು ಪಂಚರತ್ನ ತಿಳಿಯುವುದು ನಿವಾಳ ಶೋಧ ಮಾಡಿ ನೋಡು ಪಂಚರತ್ನ ತಿಳಿಯುವುದು ನಿವಾಳ ರಾಮ ಜಡವೇ ಹಕ್ಕ ಗಂಡ ಹವೂ ಅಜ್ಮಾ ಹೇಳುವುದಿಲ್ಲ ನಿನಗ ಶಾಶ್ವತ ಪ್ರಮಾಣ ಆ ಅಖಂಡ ಅಖಂಡದ್ವೈತ ಮೂರ್ತಿ ತಂಗಿಯ ಆಗಿದೆ ನಿರ್ಮಾಣ ಆ ಅಖಂಡ ಮೂರ್ತಿ ತಿಳಿಯಲಾರದು ಇವರ ಕಾನೂನು ಸರ್ವ ಸಾಕ್ಷಿ ಅನಿಸಿದಂತ ಸರ್ವ ವಸ್ತು ಸ್ವಯಂ ವಸ್ತು ಸಾರ್ವಭೌಮ ಪಡುವ ಬಳದ ಹಚ್ಚತಿ ನಿಶಾನ ಉಪಮೇ ಇಲ್ಲ ಅವಾಗ ಜಗತ್ತೊಳಗ ಯಾವ ಸಾಮಾನ ಆ ಉಪಮೆ ಇಲ್ಲ ಅವನಿಗೆ ಜಗತ್ತಿನೊಳಗ ಯಾವ ಸಾಮಾನ ಬಳಿಕ ನಾಲ್ಕು ತಿಂಗಳಿಗೆ ಜೀವ ಬಂದು ವಾಸ ಮಾಡಿ ವಾಸ ಮಾಡೈತಂತಿದೆ ಚಿಮಳ ಯಾವ ಕೋಕಶಾಸ್ತ್ರ ಓದಿ ಬಿಚ್ಚಿದೆ ಇಂಥ ಪುರಾಣ ಜೀವ ಇಲ್ಲದೆ ಖಾಯ ಬೆಳಿತು ಹೆಂಗ ಹೇಳಿಕೊಡುವ ನೀನಾ ಯಾವ ದ್ವಾರದಿಂದ ಜೀವ ಶರೀರದೊಳಗ ಪೂರ್ವದ್ವಾಂ ಪೂರ್ವ ಮಹಾದ್ವಾರದಿಂದ ಬಂದೈತಿ ಜೀವನ ಪೂರ್ವ ದ್ವಾರ ಯಾವುದು ಇಷ್ಟೇ ಹೇಳಿ ಮಾಡಿ ಗಾಯನ ಪೂರ್ವ ದ್ವಾರ ಯಾವುದು ಇಷ್ಟೇ ಹೇಳಿ ಸೇರಿ ಜೀವ ಭೂಮಿಗೆ ಬಿತ್ತಲ ಹವ ಬಿಂದೆ ಸಸ್ಯದೊಳಗ ಸೇರ್ತು ಹುಡುಗಿ ಕೇಳ ಶಾಣ ಅಂದ್ರ ಏಸೋ ಹನಿ ರಕ್ತ ಆದಾಗ ಯೇಸೋ ಹನಿ ಬಿಂದು ಆತತ್ರಿ ನಾ ಒಂದು ವಿಷಯ ಯಾಕಂದ್ರ ನಿನ್ನ ಮುಂದೆ ಚರ್ಚೆ ಮಾಡ್ತಾ ಇದ್ದೀನಿ ಪುರುಷನ ವೀರ್ಯದಲ್ಲಿ ಒಂದು ಸಾವಿರ ಜೀವಾಣುಗಳದಾವೆ ಬರೇ ಒಂದೇ ಸಾವಿರ ಜೀವಾಣುಗಳು ತಾಯಿ ಒಳಗೆ ಎಪ್ಪತ್ತೆರಡು ಸಾವಿರ ಜೀವಾಣುಗಳದಾವ ಎಪ್ಪತ್ತೆರಡು ಸಾವಿರ ಜೀವಾಣುಗಳು ಕೂಡ ಒಂದು ಸಾವಿರ ಜೀವಾಣುಗಳು ಲಢಾಯಿ ಅಂದ್ರೆ ಏನು ಈ ಯುವಕರು ಶಕ್ತಿ ಹೆಚ್ಚೋ ಏನು ಯುವಕರು ಶಕ್ತಿ ಹೆಚ್ಚ ನೀವೇ ವಿಚಾರ ಮಾಡಿ ಮತ್ತಿ ಸುಳ್ಳು ಅಂದ್ರೆ ಜೀವನಶಾಸ್ತ್ರ ಅನ್ನುವಂಥದ್ದು ಒಂದು ಗ್ರಂಥ ಐತಿ ಅದು ತೆಗೆದು ನೋಡ್ರಿ ಯಾಕಂದ್ರೆ ಅಕೀಂದ್ರೀ ಚ ಕಚ್ ಬಿಚ್ಚಿ ಕಚ್ ಬಿಚ್ಚಿ ಮಾತಾಡಿದ್ರೆ ಉಪಯೋಗ ಅಲ್ಲ ಅದು ಕೆಲಸ ಕೊಡಂಗಿಲ್ಲ ಜೀವಾಣ ಶಾಸ್ತ್ರದೊಳಗೆ ಸ್ವಚ್ಛ ಹೇಳ್ತ ಬರೀ ಒಂದು ಸಾವಿರ ಜೀವಾಣುಗಳು ಆ ತಾಯಿ ಎಪ್ಪತ್ತೆರಡು ಸಾವಿರ ಜೀವಾಣುಗಳಿಗೆ ಲಡಾಯಿ ಮಾಡ್ತಾ ಹೋದವು ಅದಕ್ಕೆ ನಮ್ಮ ಅಂದೇವಾಡಿ ಕವಿಗಳು ಒಂದು ಪದ್ಯದಲ್ಲಿ ಹೇಳ್ಯಾರ ಅವರು ಆ ಎಪ್ಪತ್ತೆರಡು ಸಾವಿರ ಜೀವಾಣುಗಳಿಗೆ ಅವರು ಏನುತ್ತಾರ ಎಪ್ಪತ್ತೆರಡು ಸಾವಿರ ಒಂಬೈನೂರ ತೊಂಬತ್ತೊಂಬತ್ತು ಜನಕ ಗುಪ್ತದಿ ಕೊಂದು ಪಾಪಿ ಹುಟ್ಟಿದಿ ಮೃತಗೊಳಿಸು ಕತೆ ಎಂತಿಂಥ ವಿಷಯಗಳು ಬಳಸಾ ಅದಕ್ಕೆ ಹಾದಿ ಹೊತ್ಕೊಂಡು ಒಬ್ಬ ಉದೇ ಹೊರಡ್ತಿದೆ ಅಂದ್ಕೊಳ್ಳೆ ಜ್ಞಾನ ಅಜ್ಞಾನ ಅನ್ನುವಂಥವು ಹಾದಿ ಅಂತ ಹೇಳಿದ್ರು ತಂಗಿ ನಾನು ಜೋರು ಮಾಡಿ ನೀಲಿ ಅನುಭವಿಗಳದಾರ ಅಧ್ಯಾತ್ಮದವರು ಅದಕ್ಕಾಗಿ ನಾ ಅದು ಹಾಡಿ ನಿನಗೆ ಸವಾಲು ಕೇಳಿಲ್ಲ ಕೇಳಿಲ್ಲ ಕೇಳ್ಯಾರೇ ಬಿಡು ಅದು ವ್ಯವಹಾರ ಭಾಳ ದೂರಿಂದು ಅರ್ಧ ಮನುಷ್ಯ ಒಬ್ಬ ಆಕಾಶ ಕಾಯ್ತಿದ್ದು ನಿಂತು ಹೋಯ್ತು ದಿಕ್ಕ ಅರ್ಧ ಗಿರದ ಮೂರು ಗಿರದ ಆಗೋದಿತ್ತು ಒಂದೇ ಆಗ್ಯದ ಯಾಕೆ ಬರೋದು ಕಳಿಸ್ ಒಂದು ವರ್ಷದ ಮುದ್ದತ್ತಾರ ಅವರು ಅವೆಲ್ಲ ವ್ಯವಹಾರಗಳು ಬೇರೆ ಯಾವ್ದಾವ ಏಳೂರು ಸೀಮಿ ಅಂದ್ರೆ ತಂಗಿ ಸೂಕ್ಷ್ಮ ಹೇಳ್ತಾ ಇದ್ದೀನಿ ನಿನಗೆ ಅಷ್ಟೂ ಸೂಕ್ಷ್ಮ ಕಾಣ ಮಹಾಕಾಣ್ ತೂರ್ಯ ತೂರ್ಯಾ ಇತ್ತ ತಿಳ್ಕೊಂಡು ಇವು ಏಳೂರು ಸೀಮಿಗಳು ಈ ಏಳೂರು ಸೀಮಿ ಮಧ್ಯದಲ್ಲೇ ಅಲ್ಲಿ ನಿಗಿ ನಿಗಿ ಜ್ಯೋತಿ ಹೊಳಿತದ ಅದಕ್ಕೆ ಜ್ಞಾನಿಗಳು ಮಂಗಳಾರ್ತಿಗಳು ಹೇಳ್ಯಾರ ಜ್ಯೋತಿ ಹೊಳಿಯತ್ತದೋ ಥಳ ಥಳ ತಾನೇ ಹೊಳಿಯತ್ತದೋ ಅದಕ್ಕೆ ಮತ್ತೆ ಯೋಗದಲ್ಲಿ ಒಬ್ಬರು ಪತಿ ಹಾಡ ಜ್ಞಾನಿಗಳು ಏನಂತ ಶ್ರೀಗಿರಿ ಕ್ಷೇತ್ರಕ್ಕೆಂದು ಹೋಗಿ ಯಾತ್ರೆ ಮಾಡಿ ಬಂದೆ ಶ್ರೀಗಿರಿಯು ಶರೀರದವಳು ಉಂಟು ಓಂ ಶ್ರೀಗುರು ಸಿದ್ಧ ಯೋಗಿ ಜನರ ಮರ್ಮ ಉಂಟು ಈ ಪದ್ಯದಲ್ಲಿ ಏನಂತಾರೆ ಅವರು ಗಿರಿಯ ಶಿಖರಕ್ಕೆ ಅಗ್ನಿಮುಖದವಳು ಇರುವ ಅಡಕೆ ಶ್ವರನ ಹಿಂದೆ ಸುರಿಯು ಅಮೃತ ಪಂಚಧಾರಿಗಳು ಓಂ ಶ್ರೀಗುರು ಸಿದ್ಧ ಅರಿತು ಸೇವಿಸು ಮರಣ ಇಲ್ಲವತ್ತು ಹೇಳ್ತಾರೆ ಅವರು ಅಲ್ಲಿ ವ್ಯವಹಾರಗಳು ಬಳಸಾರ ತಂಗಿ ಅವು ನಿನಗೆ ಹೆಂಗೆ ನೆಲಕ್ತಾವ ಏನು ನೆಲಕಲತ್ತಿಲ್ಲ ಆದ್ರೂ ದುಡಿಬೇಕಾಗ್ತದೆ ಬರೇ ಏನದ ಅರ್ವೇ ಗುರು ಅಂದ್ರೆ ಹಂಗೆ ಆಗೋದಿಲ್ಲ ಭಾಳ ಕಠಿಣ ಐತಿ ಹಿಂಗೆ ನಾಮದೇವ್ ಪಂಡ್ರಾಪುರದೊಳಗೆ ವಾದ ಮಾಡಿದ ಯಾಕಂದ್ರೆ ಸೊಳ್ಳೆ ಸೊಟ್ಟೊಂದು ಹಾರತೈತಿ ಒಳ್ಳೆ ಬೀಜ ಒಂದು ಉಳಿಯತೈತಿ ಅಂಜಲ ಪತ್ರೋಳಿ ಹೆಂಗೆ ಜಗವು ಈ ಈಗೆಲ್ಲ ಗಜ ಬೀಜ ಹಂಗೆ ಹಿಂಗೆ ಕೇಳೋ ಮಂದಿ ಎಲ್ಲ ಶಾಂತಾಯ್ತು ಈ ಏನು ಕೇಳೋರು ಏನು ಕೂತಾರಲ್ಲ ಇವರೆಲ್ಲ ತೆಗ್ಗಿನ ಹೊಂದನು ಬಂಕಡಿ ತನಿ ಇದ್ದಂಗೆ ರೀ ಹಿಂದೆ ಅವೇ ತಂದು ಜಂತಿ ಕಟ್ಟಿ ಬಡದು ಬಿತ್ತಿದ್ರು ನೋಡು ಈಗ ಅಗ್ದಿ ನಿದ್ದೆ ಮಾಡಲಾರ್ದೆ ಕೇಳುವಂತ ಜ್ಞಾನಿಗಳೇ ಗೊತ್ತಾರೆ ಅದಕ್ಕಾಗಿ ಇದು ಈಗ ಅದಕ್ಕೆ ಅಲ್ಲಿ ವ್ಯವಹಾರಗಳ ತಂಗಿ ಅವು ಬಹಳ ಚಂದ ನೀನು ಏನದ ಗುರುವಿನ ಆಸ್ಥಾನದಲ್ಲಿ ದುಡುಕೋ ಯಾಕಂದ್ರೆ ಗುರುಕರುಣೆ ಇಲ್ಲಾರದೆ ಅವನ ಆಶೀರ್ವಾದ ಇಲ್ಲಾರದೆ ಯಾವುದು ಸಾಧ್ಯ ಇಲ್ಲ ಅದಕ್ಕೆ ಕಡ್ಕೊಳ್ಳೋ ಮಡಿಯಾಳಪ್ಪನವರು ಏನಂತಾರೆ ಸುಲಭವಲ್ಲವೋ ಬ್ರಹ್ಮವಿದ್ಯಾ ಸುಲಭವಲ್ಲವೋ ಬ್ರಹ್ಮವಿದ್ಯಾ ಗುರು ಒಲಿತು ಹೇಳಿದ್ರೆ ಸಾಧ್ಯ ಗುರು ಒಲಿಯದಿದ್ದರೆ ಪರಬ್ರಹ್ಮಗೆ ಅಸಾಧ್ಯತೆ ಅಂತ ಅಂಥದ್ದು ನೆನಪಾಗಬೇಕಾದ್ರೆ ತಂಗಿ ಅವನು ಕರುಣೆ ಬೇಕು ಅದಕ್ಕೆ ಆ ಏಕಲವ್ಯಾಗ ಇದು ಮಾಡಿದ್ದು ಅವ್ರ ಗುರುಗಳ ಅವ್ರ ಹರಗುರುಗಳು ಅವ್ರ ಗುರುಗಳ ಅಲ್ಲ ತಂಗಿ ಶಸ್ತ್ರಾಸ್ತ್ರ ಗುರುಗಳವರು ನಾ ಮೋಕ್ಷದ ಗುರುಗಳ ಬಗ್ಗೆ ನಿನಗೆ ಹೇಳೀನಿ ಅದಕ್ಕೆ ಪಂಡ್ರಾಪುರದಲ್ಲಿ ನ್ಯಾಮದೇವೂ ವಾದ ಮಾಡಿದ ವಿಠಲ್ ಕೂಡ ಏ ನನ್ನ ಬಳಿ ಅರಿವಿದ್ದ ಗುರು ಎದಕ್ಕೆ ಬೇಕು ಅಂದ ಅವ ಕೃಷ್ಣ ಪರಮಾತ್ಮ ಅಂದ ಆಯ್ತಪ್ಪ ಅರ್ವ ಯಾವ ರೂಪದಲ್ಲಿ ಭಗವಂತ ಬಂದ್ರು ಕಂಡು ಹಿಡಿಯುವಂತ ಅರಿವು ಮಾತ್ರ ಅವನಿಗೆ ಗುರು ಬೇಕಾಗಿಲ್ಲ ಅಂತ ಹೇಳಿದ್ರು ಕೆಲವು ದಿನ ಹೋಗಿ ಬಿಡ್ತರಿ ಒಂದು ದಿವಸ ಏನದ ಬ್ಯಾಸಿ ದಿವಸ ಆ ಬನ್ನಿ ಗಿಡದ ತೆಳಗ ನ್ಯಾಮದೇವ್ ಮೊಕ್ಕೊಂಡಿದ್ದ ಆರಾಮ ಭಗವಂತ ಏನು ಮಾಡಿದ ಕೃಷ್ಣ ಪರಮಾತ್ಮ ಆ ರುಕ್ಮಿಣಿ ಆ ಗೊಲರಕ್ಕಾಗಿ ಇದು ಕೊಂಚ ಕೊರವೇರಾಗಿ ಇವನು ಕೊಂಚ ಕೊರವೇ ಆಗಿ ಒಂದು ವೇಷ ಹಾಕೊಂಡು ಕೈಯಾಗಿ ಪಾಡಗ ಮಂಗಿಯ ತಗೊಂಡು ಒಂದು ಎರಡು ಹೋತು ಮರಿ ತೊಗೊಂಡು ಅದೇ ಬನ್ನಿ ಗಿಡಕ್ಕೆ ಬಂದು ಕೂತ್ರೆ ಅವ್ರು ಏನಂದವ ಕೃಷ್ಣ ಏ ಹಸುವಾಗ್ಯದೌಡು ಅಡಿಗೆ ಮಾಡುವ ಒಂದು ಮೂರು ಕಲ್ಲು ಇಟ್ಟು ಇಟ್ಟೆ ರೀ ಅದು ಮಗಿ ಅದರೊಳಗೆ ಏನು ಭಿಕ್ಷೆ ಮಾಡ್ಕೊಂಡು ಬಂದಿದ್ರ ಒಂದು ಚೀಲಗಟ್ಟಲೆ ಇದ್ದು ಅಕ್ಕಿ ಎಲ್ಲ ಹಾಕೋದು ಕಲಶೆ ಒಳಗೆ ಹೋಯ್ತಿರಿ ಅಕ್ಕಿ ಏ ತೊಂಬಲೀಲ್ ಹೊಟ್ಟೆ ಅವಾಗ ಮುಂದೆ ಏನಂತ ತಾನ ಕೃಷ್ಣ ಏ ಅವರ ಹೋತ್ ಮರಿ ಅದಾವಲ್ಲ ಹೋತ್ಮರಿನು ಹಾಕದ್ರಾಗೇಂದ್ರ ಹೋತ್ಮರಿ ಹಾಕದ್ರು ತುಂಬಲಿಲ್ರಿ ಇವ ನ್ಯಾಮದೇವಗ ಹಿಡೀತ್ ನೋಡ್ರಿ ದಿಪ್ಪಾ ಯಿಮ ಏ ಹೊತ್ ಹೋಯ್ತು ಕಾಡಗ ಮಂಗ್ಯನ ಹೋಗದ್ರು ಎಲ್ಲಾನು ಹೋಗದ್ರು ಇಲ್ಲಿ ನಾ ಮಕ್ಕೊಂಡಿನಿ ಎಲ್ಲಿ ನನಗೆ ಹೋಗ್ಯಂಗಾರ ಅಂದ ನಿಮ್ಮ ಅವಾಗ ಸಟ್ನ ಕೃಷ್ಣ ಏನಂದ ಏನ್ರಿ ಎಲ್ಲಾಗ ಆಯ್ಕೆ ಅದು ಒಳಗೆ ಹೋಗಿಬಿಟ್ಟು ಇಲ್ಲಿ ಒಬ್ಬ ಮಕ್ಕೊಂಡನಲ್ಲ ಅವನಿಗೊಬ್ಬನಿಗೆ ಹೋಗಿ ಗಡಿಯಾಗ ಟೆಕ್ ತಪ್ಪು ನ್ಯಾಮದೇವ ಓಡ್ಲಾಕ ಶುರು ಮಾಡ್ದನ್ರಿಪಾ ಹೋಗದೊಳಗೆ ತನ್ನ ನಿಜ ಸ್ವರೂಪ ತಾಳಿಕೊಂಡು ಕೃಷ್ಣ ಕಾತದ ಮ್ಯಾಗೆ ಕೂತಿದ್ದ ಅಡ್ರಾಶ್ ಹೋಗಿ ಪಾದಕ್ಕೆ ಬಿದ್ದ ಎಪ್ಪ ಅಲ್ಲಿ ಇಬ್ಬರು ಕೊಂಚಕ್ಕೂರಿವರು ಬಂದಿದ್ರು ಅದು ಹಕ್ಕಿ ಹಿಂಗಾಯ್ತು ಏನೋ ನ್ಯಾಮದೇವ ಹಿಂದೆ ಹೇಳಿದ್ದೆ ಅರು ಇದ್ರೆ ಸಾಕಪ್ಪ ಗುರು ಎದಕ್ಕೆ ಹೇಳಿ ಮತ್ತೆ ಅಲ್ಲಿ ಬಂದವರು ಯಾರು ಹೊತ್ತು ಕೇಳ್ದೆ ತಪ್ಪಾಯ್ತಪ್ಪ ನನಗೆ ಅಕ್ಕ ಗುರುಕರುಣೆ ಮಾಡುವಂತ ತಿಳ್ಕೊಂಡು ಆವಾಗ ಅವನಿಗೆ ಆಶೀರ್ವಾದ ಮಾಡಿದ ಬಳಿಕ ನ್ಯಾಮದೇವ್ ಶುದ್ಧ ಆಗಿನ ತಂಗಿ ಹಿಂಗೆ ಸೂಕ್ಷ್ಮದವ್ ಯಾ ಗುರುವಿಂದ ಇರ್ತಂದ್ ಎಮ್ಮಿಗೆ ಕರತಂದು ಆಕಳಿಗೆ ಆಕಳಿ ಕರತಂದು ಎಮ್ಮಿಗೆ ಹಚ್ಲಕ್ಕೆ ಹೋಗ್ರಂಗೆ ದೋಷ ಆಗ್ತದೆ ಯಾಕಂದ್ರೆ ಬಲ್ಲವರು ಕೂತಿರ್ತಾರೆ ಸಭಾದಾಗ ಎಲ್ಲರೂ ಕ್ಯೂಡ್ರಿ ಇರಂಗಿಲ್ಲ ಇವರೆಲ್ಲ ಭೀಷ್ಮ ದ್ರೋಣ ಇವರೆಲ್ಲ ಶಸ್ತ್ರಾಸ್ತ್ರ ವಿದ್ಯೆ ಕಲಿಸೋರು ಮೋಕ್ಷದ ಗುರುಗಳಲ್ಲ ವೇದಗಳು ಹೇಳ್ತಾವ ಋಗ್ವೇದ ಯಜುರ್ವೇದ ಸಾಮವೇದ ಅಥವರ್ಣ ವೇದ ಹೇಳ್ತಾವ ಧ್ಯಾನ ಮೂಲ ಗುರುವರ ಮೂರ್ತಿ ಮಂತ್ರ ಮೂಲೋ ಗುರುವರ ಮಹಾವಾಕ್ಯ ಪೂಜ್ಯ ಮೂಲ ಗುರುವರ ಮಹಾಪಾದ ಮುಕ್ತಿ ಮೂಲ ಗುರುವರ ಕೃಪಾ ತಸ್ಮಯ ಶ್ರೀ ಗುರುವೇನ ಮಾತು ತಿಳಿದುಕೊಂಡು ಹುಡುಗಟ್ಟಿಗೆ ತಿಳ್ಕೊಂಡು ಇವೆಲ್ಲ ತಂಗಿ ಅಲ್ಲಿ ಹಿಂದೆ ಜ್ಞಾನೇಶ್ವರರಿಗೆ ಸೇರ್ಲಾರ ಬ್ರಾಹ್ಮಣರು ಬ್ರಾಹ್ಮಣರವ್ರು ಚಪ್ಪರು ಕುರಿ ಹಚ್ಚಿದ್ರೆ ನಾವು ಬರದಂತ ಜ್ಞಾನ ಭಾಂಡಾರ ಏನಿತ್ತಲ್ಲ ಬುಕ್ಕ ಬುಕ್ಕ ಕುರಿ ಹತ್ತಲಿಲ್ಲ ಹುಡುಗಟ್ಟಿಗೆ ತಿಳಿಬೇಡ ತಂಗಿ ಶ್ರತಿಗಳು ತೆಗೆದು ನೋಡು ಬಹಳ ಸೂಕ್ಷ್ಮದ ವ್ಯವಹಾರ ಅದಕ್ಕೆ ಈ ಶರೀರದು ಎಲ್ಲಿ ತನಕ ನೆಂಬಕೋತಿ ಅಲ್ಲಿ ತನಕ ನಾನು ಯಾರು ಅನ್ನುವಂತ ವಿಷಯ ತಿಳಿಯಲ್ಲ ನಿಮ ಈ ಶರೀರ ಎದಕ್ಕೆ ಬರ್ತದೆ ಅದಕ್ಕೆ ಹಿಂದೊಂದು ಜೀವನ ಮುಕ್ತ ಅನ್ನುವಂಥ ಸಿನಿಮಾ ಬಂದಿತ್ತು ಅವಾಗ ಸಿನಿಮಾ ಅಂದರೆ ಭಯಂಕರ ಅಪ್ಪೊಬ್ಬರಲ್ಲಿ ಹೊಸ್ದಾಗಿ ಬಂದಿತ್ತು ಭಯಂಕರ ಜನ ಹೋಗೋದು ಬರೋದು ಒಂದು ಹತ್ತೆಂಟು ಮುದುಕಿಯವರು ಮಾತಾಡ್ಕೊಂಡ್ರು ಏ ಹಂಗು ಅಲ್ಲಿ ನಮ್ಮ ಹೋಗಾರ ಹಂಗ ಕೊಟ್ಟದಪ್ಪ ಆಕೆ ಮನ್ಯಾಗ ಹೋಗಿ ಭೇಟಿಯಾಗಿ ಇದು ಮಾಡಿ ಜೀವನ ಮುಕ್ತ ಸಿನಿಮಾ ನೋಡಿ ಬರ್ಲಾಕ್ ಬರ್ತದೆ ತಿಳ್ಕೊಂಡು ಮುದುಕಿಯರು ಹೋದ್ರೆ ಹೌದು ಪಾದಗಳಿಗೆ ನನ್ನ ತಾವ್ರ ಮನೆಯವರು ಬಂದಾರ ತಿಳಿದುಕೊಂಡು ಅತಿಥಿ ಸಾತ್ ಭವ ಅಂದಂಗೆ ಅವರಿಗೆ ಸತ್ಕಾರ ಮಾಡಿದಾಗ ಏನಾಯ್ತು ಮುದುಕಿಯರಿಗೆ ಇದು ದೇವಾಲಯ ಇರ್ಬೇಕ ತಿಳ್ಕೊಂಡು ಹಾಕಿ ಏನು ಹೇಳ್ತಾರೆ ಗಂಗವ್ಗ ಯವ್ವ ಇಲ್ಲಿ ನಾವು ಚಪ್ಪಲ್ ಇಲ್ಲೇ ಬಿಟ್ಟು ಹೋಗ್ತೀವಿ ಅಲ್ಲಿ ಒಯ್ಲಾಕ ಬರೋದಿಲ್ಲ ಇಲ್ಲೇ ಬಿಟ್ಟು ಹೋಗ್ತೀವಿ ಬಿಡ್ರಿ ಅಂದ್ರೆ ಭಯಂಕರ ಗಾತಲೈತ್ರಿ ರಷ್ಯದ ಒಳಗೆ ಆ ಕಾಡಿ ಇಕ್ಕಾಡಿ ಒತ್ತಾಡ್ರದೊಳಗೆ ಒಂದು ಮುದುಕಿ ಸಾಥ್ ಬಿಡ್ತೀರಿ ಬಿಡ್ರಕ ಮುಂದೆ ಮಾತಾಡ್ತಾರ ಮುದುಕಿಯರು ಜೀವನ ಮುಕ್ತ ಅನ್ನುವಂತ ಸಿನಿಮಾ ನೋಡ್ಲಾಕ ಬಂದೀವಿ ಜೀವರು ಹೋಯ್ತಿ ಬಂಡ್ ಮಾಡ್ದೇವಂದ್ರಿ ಸಿನಿಮಾ ಆಗಲ್ಲ ಆ ಹೂಗಾರ್ ಗಂಗವ್ನ ಮನೆಯಾಗಿ ಇಕ್ಕಿಗೆ ಒಯ್ದಿಟ್ಟು ಸಿನಿಮಾ ನೋಡಿ ಬಂದು ಅಂತ ಹೇಳಿ ಹೆಣ ತಗೊಂಡು ಹೋಗ್ತಾರ ಅಲ್ಲಿ ಅವಾಗ ಹೂಗಾರ್ ಗಂಗವ್ನ ಮನಿಗೊಯ್ದ್ರೆ ಆ ಮುದುಕಿಗಿ ಯಾವ ಮುಂದ್ ನಾವು ಸಿನಿಮಾ ನೋಡಿ ಬಂದು ಎಲ್ಲ ಕರೆಸ್ತೀವಿ ಮಂದಿಗಿ ಹೆಣ ಬರ್ತದ ಅಂದಾಗ ಕೇಳ್ದೆ ಮುದುಕಿಯರಾಗಿರಿ ನಿಮ್ ಮುದುಕಿ ಮುಕ್ಳಿಗೆ ಅಂತ ಕೇಳ ಇನ್ನೊಂದು ಸಾವಿರ ಜೋಡು ಮೆಟ್ಟು ಬಂದು ತಂದು ಮನೆಯಾಗ್ ಬಿಡ್ರಿ ಆದ್ರೆ ಹೆಣ ಇದ್ರ ಮ್ಯಾಗ ವಿಚಾರ ಮಾಡ್ಕೊಂತ ಅದಕ್ಕೆ ತಂಗಿ ಬಹಳ ಉದಾಹರಣೆಗಳದಾವ ಅದಕ್ಕ ನಿನ್ನ ಭೂಮಿ ಶ್ರೇಷ್ಠ ಭೂಮಿ ಶ್ರೇಷ್ಠ ಏನೋ ಹಿಡ್ಕೊಂಡು ಕೂತಿದಿ ಬಡ್ಡಿ ಹನ್ನೆರಡನೇ ಶತಮಾನದಲ್ಲಿ ಓಂಕಾರೇಶ್ವರದಲ್ಲಿ ಜನನಾಗಿ ಕಲ್ಯಾಣಕ್ಕೆ ಬಂದು ಕನ್ನಡ ಭಾಷಾಂತರ ಪರಿಜ್ಞಾನ ಆದ ಬಳಿಕ ಏಳು ಕೋಟಿ ಎಪ್ಪತ್ತು ಲಕ್ಷ ಎಪ್ಪತ್ತು ಸಾವಿರ ಏಳುನೂರ ಎಪ್ಪತ್ತೇಳು ವಚನಗಳು ಬರೆದರು ಚೌಡೈನವ್ರು ಒಂದು ವಚನದೊಳಗೆ ಅವ್ರು ಏನು ಹೇಳ್ತಾರ ಇರುವಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳನ್ನು ಹುಟ್ಟಿಸುವನು ಬ್ರಹ್ಮನು ಘನವಯ್ಯ ಬ್ರಹ್ಮನು ಘನವಂದರೆ ಬ್ರಹ್ಮನು ಘನವಲ್ಲ ಬ್ರಹ್ಮನು ಕಮಲದಲ್ಲಿ ಹುಟ್ಟಿದನು ಕಮಲ ಘನವಯ್ಯಂತಾರೆ ಕಮಲ ಘನವೆಂದರೆ ಕಮಲ ಘನವಲ್ಲ ಆ ಕಮಲವು ಕೆಸರಿನಿಂದ ಆದದ್ದು ಕೆಸರು ಘನವಯ್ಯ ಕೆಸರು ಘನವೆಂದರೆ ಕೆಸರು ಘನವಲ್ಲ ಆ ಕೆಸರು ನೀರಿನಿಂದ ಆದದ್ದು ನೀರು ಘನವಯ್ಯ ನೀರು ಘನವೆಂದರೆ ನೀರು ಘನವಲ್ಲ ಆ ನೀರು ಸಮುದ್ರದಲ್ಲಿ ಪುಟ್ಟಿತು ಸಮುದ್ರ ಘನವಯ್ಯ ಸಮುದ್ರ ಘನವೆಂದರೆ ಸಮುದ್ರ ಘನವಲ್ಲ ಆ ನಮ್ಮ ಅಗಸ್ತ ಮಹ ಋಷಿಗಳು ಮೂರೇ ಗುಟುಕನೇ ಕುಡಿದು ಬತ್ಸಲ ಮಾಡಿದರು ನಮ್ಮ ಅಗಸ್ತಮಹ ಋಷಿಗಳು ಘನವಯ್ಯ ಅಗಸ್ತ ಮಹರ್ಷಿಗಳು ಘನವಂದರೆ ಅಗಸ್ತ ಮಹರ್ಷಿಗಳು ಘನವಲ್ಲ ಆ ನಮ್ಮ ಅಗಸ್ತ್ಯ ಮಹರ್ಷಿಗಳು ಕುಂಭದಲ್ಲಿ ಹುಟ್ಟಿದರು ಹೊಟ್ಟಿ ಘನವಯ್ಯ ಹೊಟ್ಟಿ ಘನವಂದರೆ ಹೊಟ್ಟಿ ಘನವಲ್ಲ ಈ ಶರೀರವು ಭೂಮಿಯಿಂದ ಆದದ್ದು ಭೂಮಿ ಘನವಯ್ಯ ಭೂಮಿ ಘನವಂದರೆ ಭೂಮಿ ಘನವಲ್ಲ ನಮ್ಮ ಆದಿಶೇಷನ ಹೆಡಿಗೆ ಮಳ ಆದಿತ್ತು ಭೂಮಿ ನಮ್ಮ ಆದಿಶೇಷನು ಘನವಯ್ಯತನು ಒಂದು ಮಳ ಕಮ್ಮ ಇದು ಭೂಮಿ ಆದಿಶೇಷನು ಘನವಂದರೆ ಆದಿಶೇಷನು ಘನವಲ್ಲ ಪಾರ್ವತಿ ದೇವಿಯ ಕಿರುಬಳ್ಳಿನ ಉಂಗುರಕ್ಕೆ ಅನ್ನತ್ರಿ ಆದಿಶೇಷ ನಮ್ಮ ಪಾರ್ವತಿ ದೇವಿಯು ಘನವಯ್ಯ ಪಾರ್ವತಿ ದೇವಿಯು ಘನವಂದರೆ ಪಾರ್ವತಿ ದೇವಿಯು ಘನವಲ್ಲ ನಮ್ಮ ವಿಶ್ವರೂಪ ಶಿವನ ಎಡದೊಡಿಯ ಹೊರತ ಬಲದೊಡೆಯ ಗುರುತಿಲ್ಲ ನಮ್ಮ ಶಿವನು ಘನವಯ್ಯ ಶಿವನು ಘನವೆಂದು ಏ ಶಿವನು ಘನವಂದರೆ ಶಿವನು ಘನವಲ್ಲ ಕಲ್ಯಾಣಪುರದಲ್ಲಿರುವ ಹೃದಯ ಬಸವನ ಹೃದಯದಲ್ಲಿ ಮನಿ ಮಾಡಿಕೊಂಡಿದ್ದ ನಮ್ಮ ಬಸವರಾಜನು ಘನವಯ್ಯ ಬಸವರಾಜನು ಘನವೆಂದು ಕೈ ಎತ್ತಿ ಹೇಳಿದ ಆತ ನಮ್ಮ ಅಂಬಿಗಾರ ಚೌಡಯ್ಯ ನಿಜ ಶರಣಂತೆ ಆತ ಇದರ ಮ್ಯಾಗ ಅರ್ಥ ಮಾಡ್ಕೊನಿ ಅದಕ್ಕೆ ಅವರೆಲ್ಲ ಗರ ಗುರುಗಳೇ ಕರೆ ಅದಕ್ಕೆ ನಾಯಿ ಜನ್ಮದೊಳಗೆ ಅವ್ರಿಗೆ ಅದಕ್ಕೆ ಹೋತಾರೆ ಸುದ್ದಿ ಗುರುಗಳಿದ್ದವರು ಅದಕ್ಕೆ ಎಷ್ಟೋ ಮಂದಿ ಶಿಸ್ನಾಳು ಸರಿಪಿರೋ ಹಾಡಿಲ್ಲ ಹೋಗಿ ಪರೀಕ್ಷೆ ಮಾಡ್ಲಿಕ್ಕೆ ಹೋದಾಗ ಅಲ್ಲೇನು ಉಳಿದಿದ್ದಿಲ್ಲ ತೆಂಗಿನಕಾಯಿ ಒಳಗೆ ನೀರೂ ಇಲ್ಲ ಕೊಬ್ಬರಿನೂ ಇಲ್ಲ ಅದಕ್ಕೆ ನೋಡಿ ಸರಿಪ ಏನು ಕೊಡ ಏನು ಕೊಡವ ಹುಬ್ಬಳ್ಳಿ ಮಾಟ ಎಂತ ಕೊಡವ ಹಾಂಗೆ ನಿರಾಕಾರ ಸ್ವರೂಪ ಆದಾಗ ತಂಗಿ ಹುಡುಗಟ್ಟಿಗೆ ತಗದಲ್ಲವು ಅದಕ್ಕೆ ಈಗ ಮತ್ತೇನು ಹೇಳಬೇಕಾಗಿದೆ ಅಂದ್ರೆ ಸೇರಿ ಜೀವಾ ಭೂಮಿಗೆ ಬಿದ್ದದ ಹವಾದಿಂದೆ ಸಸ್ಯದೊಳಗ ಸೇರ್ತು ಹುಡುಗಿ ಕೇಳ ಶಾಣರ ಮುಂಡ ಅನ್ನದಿಂದ ತಂದಿ ಗರ್ಭಕ